ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಹುಟ್ಟಿ ಸೃಷ್ಟಿಯನ್ನ ಏನಂತಾರ ಅದಕ್ಕೆ.
Hello, welcome back to my channel.
Hi, ಇವತ್ತು ನಾನು ಗುರುಚರಿತ್ರೆ ಪಾರಾಯಣ ಮಾಡ್ಲಿಕತ್ತಿದ್ದೆ. ಸೊ ಇದ್ರಾಗ ಒಂದು ಅಧ್ಯಾಯ ಒಳಗ ವಿಷ್ಣು ಯಾಕೆ ದಶಾವತಾರವನ್ನು ತಾಳಿದ, ನಾನಾ ರೂಪಗಳನ್ನ ಯಾಕೆ ತಾಳಿದ ಅಂತ ಹೇಳಿ ಬಹಳ ಚಂದ ಕೊಟ್ಟಾರ. ಸೊ ನನಗ ನಿಮ್ಮೆಲ್ಲರ ಜೊತೆ ಅದನ್ನ ಶೇರ್ ಮಾಡ್ಬೇಕಂತ ಹೇಳಿ ಅನಿಸ್ತು. ಸೊ ನಾನು ಶೇರ್ ಮಾಡ್ಲಿಕತ್ತೇನಿ. ಸೊ ಯಾರಿಗೆಲ್ಲ ಕೇಳ್ಬೇಕನ್ನೋ ಇಚ್ಛೆ ಅದ, ದಯವಿಟ್ಟು ಕೇಳ್ರಿ. ಹಿಂಗ ನಾಮಧಾರಕ ಅಂತ ಹೇಳಿ ಒಬ್ಬ ಗುರುಭಕ್ತ ಅವ ದತ್ತಾತ್ರೇಯ ದರ್ಶನ ಮಾಡ್ಬೇಕಂತ ಹೇಳಿ ಗಾಣಗಾಪುರಕ್ಕೆ ಹೋಗ್ತಿರ್ತಾನ. ಅವಾಗೆಲ್ಲ ಪಾದಯಾತ್ರಾ ಮೂಲಕನ ದರ್ಶನ ಪಡೀಲಿಕ್ಕೆ ಹೋಗ್ತಿದ್ರು, ಯಾವುದೇ ವ್ಯವಸ್ಥೆ ಇರ್ತಿರ್ಲಿಲ್ಲ. ಹಿಂಗ ಕಾಡೊಳಗೆ ಹೋಗ್ಬೇಕಾದ್ರೆ ಅವ್ರಿಗೆ ಒಬ್ಬ ಸಿದ್ಧ ಮುನಿ ಅಂತ ಹೇಳಿ ಯೋಗೀಶ್ವರರು ಸಿಗ್ತಾರ. ಸೊ ಅವರು ಅವನಿಗೆ ಗುರುಚರಿತ್ರೆಯನ್ನ ಪಾರಾಯಣ ಮಾಡ್ಲಿಕ್ಕೆ ಶುರು ಹೇಳಿ ಚಾಲು ಮಾಡ್ತಾರ ನಾಮಧಾರಕನಿಗೆ.
ಮಾಡ್ತಾರೆ.
ಏನಂತಂದ್ರ, ಗುರುಚರಿತ್ರೆ ಕೇಳೋದ್ರಿಂದ, ಓದೋದ್ರಿಂದ ಅಲ್ಲ, ಬರೀ ಕೇಳೋದ್ರಿಂದ ಯಾರ್ಯಾರು ದರಿದ್ರ ಇರ್ತಾರೋ ಅವ್ರ ದರಿದ್ರತನ ನಾಶ ಆಗಿ ಧನಿಕರಾಗ್ತಾರ. ಯಾರು ಭಕ್ತಿಯಿಂದ ಲಕ್ಷ್ಯ ಕೊಟ್ಟು ಗುರುಚರಿತ್ರೆನ ಕೇಳ್ತಾರ ಅವ್ರಿಗೆ ಏನು ಅವ್ರು ಅನ್ಕೊಂಡಿರ್ತಾರ ಮನಸ್ಸೊಳಗ ಅದೆಲ್ಲ ನೆರವೇರ್ತದಂತ ಹೇಳಿ.
ಬಳಿ
ಯಾರಿಗೆ ಸಂತಾನ ಇರಂಗಿಲ್ಲ ಅವ್ರಿಗೆ ಸಂತಾನ ಆಗ್ತದ. ಆಮೇಲೆ ಈ ಗ್ರಹ ಬಾಧೆ ಅಂತ ಹೇಳ್ತಾರಲ್ಲ, ಗ್ರಹಗಳ ಏನಂತಾರ ಅದಕ್ಕೆ, ಗ್ರಹಗಳ ಪ್ರಭಾವದಿಂದ ಕೆಲವೊಬ್ಬರಿಗೆ ಬಾಧೆಗಳು ಉಂಟಾಗ್ತಾವ. ಸೊ ಅವು ಯಾವ ಬಾಧೆಗಳು ಗುರುಚರಿತ್ರೆನ ಕೇಳೋರಿಗೆ, ಆಮೇಲೆ ಹೇಳೋರಿಗೆ, ಓದೋರಿಗೆ ಅವುಗಳ ಬಾಧೆ ತಟ್ಟಂಗಿಲ್ಲ ಅಷ್ಟಾಗಿ ಅಂತ ಹೇಳ್ತಾರೆ. ಅವ್ರುಗಳಿಗೆ ಏನೇ ಕಷ್ಟ ನಷ್ಟ ಇದ್ರು ಅದು ಪರಿಹಾರ ಆಗ್ತದ ಅಂತ ಹೇಳಿ ಹೇಳ್ತಾರೆ. ಸೊ ಗುರುಚರಿತ್ರೆ ಗುರು ಮಹಿಮೆ ಅಂತದದ ಅಂತ ಚರಿತ್ರೆ ಒಳಗೆ ಹೇಳ್ತಾರ.
ಚರಿತ್ರೆ ಹೇಳ್ತಾರೆ.
ಬ್ರಹ್ಮ, ವಿಷ್ಣು, ಮಹೇಶ್ವರ ಇವ್ರು ಮೂರು ಮಂದಿ ಮೂಲ ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಹುಟ್ಟಿ ಸೃಷ್ಟಿಯನ್ನ ರಚನೆ ಮಾಡ್ತಾರ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಎಲ್ಲಾರ್ಗೂ ಗೊತ್ತದ.
ಒಂದೇ.
ಅದನ್ನ ಕಾಪಾಡುವನು ವಿಷ್ಣು. ಸೊ ವಿಷ್ಣು ಸೃಷ್ಟಿಯನ್ನ ಕಾಪಾಡ್ತಾನ. ಹಂಗ ಶಿವ, ಶಿವನಿಗೆ ಭೋಲೆನಾಥ ಅಂತ ಕರೀತಾರ. ಸೊ ಶಿವ ಭಕ್ತಿಯಿಂದ ಯಾರು ಏನೇ ಬೇಡ್ಕೊಂಡ್ರು ಅವ್ರಿಗೆ ಯಾವುದೇ ರೀತಿ ವರವನ್ನ ಕೊಡ್ತಾನ. ಸೊ ದುಷ್ಟರು ಶಿಷ್ಟರು ಯಾರು ಯಾವುದೇ ವರ ಕೇಳ್ಕೊಂಡ್ರು ಶಿವ ಅದನ್ನ ಕೊಡ್. ಬಟ್ ಆ ಭಕ್ತಿಯನ್ನ ಯಾರ್ಯಾರೇ ಆ ವರವನ್ನ ಅಥವಾ ಕೊಟ್ಟಿದ್ದನ್ನ ಶಿವ ಯಾರ್ಯಾರೇ ದುರುಪಯೋಗ ಪಡಿಸ್ಕೊಂಡ್ರು ಅಂದ್ರ ಮತ್ತೆ ಬೇರೆ ರೂಪೊಳಗ್ ಬಂದು ಶಿವ ಅದನ್ನ ಸಂಹಾರನೂ ಮಾಡ್ಯಾನ. ಇಂಥ ಎಷ್ಟೊಂದು ಆ ಕಥನಗಳ ಪುರಾಣ ಒಳಗ್ ಬರ್ತಾವ. ಶಿವ ಈಗ ರಾವಣನಿಗೂ ಸಹ ವರವನ್ನ ಕೊಡ್ತಾನ, ಆತ್ಮಲಿಂಗವನ್ನೇ ಕೊಡ್ತಾನ. ಬಟ್ ರಾವಣ ಅದನ್ನ ದುರುಪಯೋಗ ಪಡಿಸ್ಕೋಬೇಕಂತ ಹೇಳಿ ವಿಚಾರ ಮಾಡ್ತಾನ. ಆವಾಗ ಶಿವ ಗಣೇಶನ ರೂಪದಲ್ಲಿ ಗಣೇಶನನ್ನ ಕಳಿಸಿ ಆತ್ಮಲಿಂಗವನ್ನ ಗೋಕರ್ಣದಲ್ಲಿ ಸ್ಥಾಪನೆ ಮಾಡಿ ಅವನು ಅವನ ವರವನ್ನ ಹಿಂಪಡಿತಾನ. ಸೊ ಹಂಗ ಶಿವ ಭಕ್ತಿಯಿಂದ ಕೊಡ್ತಾನ. ನೀವ್ ಅದನ್ನ ಏನಾದ್ರು ದುರುಪಯೋಗ ಪಡಿಸ್ಕೊಳ್ಳಿಕತ್ರಿ ಅಂದ್ರ ಅದನ್ನ ಸಂಹಾರ ಮಾಡುವಂತ ಕೆಲಸವನ್ನು ಶಿವ ಮಾಡ್ತಾನ. ವಿಷ್ಣು ನಾನಾವತಾರಗಳನ್ನ ದಶಾವತಾರಗಳನ್ನ ಯಾಕೆ ತಾಳಿದ ಅಂತನೂ ಗುರುಚರಿತ್ರೆ ಒಳಗ್ ಕೊಟ್ಟಾರ. ಅಂಬರೀಷ ಅಂತ ಹೇಳಿ ಒಬ್ಬ ಭಕ್ತ ಇದ್ದಂತ, ಹರಿಭಕ್ತ. ಅವನು ಏಕಾದಶಿ ವ್ರತವನ್ನ ಯಾವಾಗೂ ಆಚರಣೆ ಮಾಡ್ತಿದ್ದಂತ. ಸೊ ಅವ ಹಿಂಗ ಏಕಾದಶಿ ದಿನ ಆಚರಣೆ ಮಾಡಿ ಮರುದಿನ ದ್ವಾದಶಿ ಪಾರಣೆಯನ್ನ ಮಾಡ್ತಿದ್ದ. ಸೊ ಅವ ಏಕಾದಶಿ ವ್ರತವನ್ನ ಮುಗಿಸಿ ಮರುದಿನ ದ್ವಾದಶಿ ಪಾರಣೆ ಇತ್ತಂತ. ಅವತ್ತ ಅವ್ರ ಮನೆಗೆ ದುರ್ವಾಸ ಮುನಿಗಳು ಬರ್ತಾರೆ. ಮಹರ್ಷಿಗಳು ಆ ಸ್ನಾನ ಮಾಡ್ಕೊಂಡ್ ಬರ್ಲಿಕ್ಕೆ ನದಿ ತೀರಕ್ಕೆ ಹೋಗ್ತಾರಂತ. ಅವ್ರು ಹೋಗಿ ಬಹಳ ಹೊತ್ತಾದ್ರೂ ಬರುದಿಲ್ಲಂತ. ಅವಾಗ ಅಂಬರೀಷ ಏನ್ ಮಾಡ್ತಾನಂತ, ಬಹಳ ಹೊತ್ತಾದ್ರೂ ಗುರುಗಳು ಬರ್ಲಿಲ್ಲ ಇನ್ನು, ಇನ್ನು ಏಕಾದಶಿ ವ್ರತಕ್ಕೆ ಭಂಗ ಬರ್ತದಂತ ಹೇಳಿ ಅವನು ಗುರುಗಳಿಗೆ ವೇಟ್ ಮಾಡ್ದನ ದ್ವಾದಶಿ ಪಾರಣೆಯನ್ನ ಮಾಡಿ ಮುಗಿಸ್ತಾನೆ. ಮುಗಿಸಿ ಗುರುಗಳ ಸಂಬಂಧ ಅಂತ ಹೇಳಿ ಬ್ಯಾರೆ ಬ್ಯಾರೆ ಅಡ್ಗೆಗಳನ್ನೆಲ್ಲ ತಯಾರು ಮಾಡ್ಕೊಂಡು ಕೂತಿರ್ತಾನಂತ. ಅವಾಗ ದುರ್ವಾಸರು ಅಫ್ಕೋರ್ಸ್ ಅವರು ತ್ರಿಕಾಲ ಜ್ಞಾನಿಗಳು, ಅವ್ರಿಗೆ ಗೊತ್ತಾಗ್ತದ ಇವ ನನ್ನ ಬಿಟ್ಟು ದ್ವಾದಶಿ ಪಾರಣೆಯನ್ನ ಮಾಡಿ ಮುಗಿಸ್ಯಾನ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತದ. ಅವಾಗ ಅವ್ರು ಹೇಳ್ ಅತಿಥಿಯನ್ನ ಬಿಟ್ಟು ದ್ವಾದಶಿ ಪಾರಣೆಯನ್ನ ಮುಗಿಸಿ ಹಿಂಗಾಗಿ ಅಖಿಲ ಯೋನಿಗಳಲ್ಲಿ ಜನ್ಮ ತಾಳು ಅಂತ ಹೇಳಿ ಶಾಪವನ್ನ ಕೊಡ್ತಾರಂತ. ದುರ್ವಾಸ ಮುನಿಗಳು ಅಂಬರೀಷನ್ಗೆ ಶಾಪ ಕೊಡ್ತಾರ. ಅವಾಗ ಅಂಬರೀಷ ಹರಿ ಶ್ರೀಹರಿಯನ್ನ ನೆನೆಸ್ಕೊತಾನ, ಏನಂತ ಹೇಳಿ, ನಾನು ನಿನ್ನ ವ್ರತವನ್ನ ಮಾಡಿದೆ, ಇನ್ನು ನಿನ್ನ ವ್ರತ ಭಂಗ ಆಗ್ಬಾರ್ದಂತ ತಿಳ್ಕೊಂಡು ನಾನು ದ್ವಾದಶಿ ಪಾರಣೆಯನ್ನ ಬಿಟ್ಟೆ ಅಂತ ಹೇಳಿ ಶ್ರೀಹರಿಯನ್ನ ಅವನು ಸ್ಮರ ಸ್ಮರಣೆ ಮಾಡ್ಕೋತಾನ. ಆವಾಗ ಶ್ರೀಹರಿ ಅಲ್ಲಿ ಪ್ರಕಟ ಆಗ್ತಾನಂತ. ಶ್ರೀಹರಿ ಪ್ರಕಟ ಆಗಿ ಹೇಳ್ತಾನಂತ, ಅವ ನನ್ನ ಭಕ್ತನಿದ್ದಾನ, ನನ್ನ ಏಕಾದಶಿ ವ್ರತ ಭಂಗ ಮಾಡಬಾರ್ದಂತ ಹೇಳಿ ಅವನು ದ್ವಾದಶಿ ಪಾರಣೆಯನ್ನ ಬಿಟ್ಟಾನ. ನಿಮಗ ಯಾವುದೇ ರೀತಿ ಅವಮಾನ ಮಾಡ್ಬೇಕನ್ನೋ ಉದ್ದೇಶ ಅವಂದು ಆಗಿರ್ಲಿಲ್ಲ ಅಂತ ಹೇಳ್ತಾರಂತ. ಆಗ ದುರ್ವಾಸ ಮುನಿಗಳು ತ್ರಿಕಾಲ ಜ್ಞಾನಿಗಳು. ಸೊ ಒಂದು ನೆಪ ಮಾತ್ರ ಇದು. ವಿಷ್ಣು ದಶಾವತಾರಗಳಲ್ಲಿ ದಶಾವತಾರವನ್ನು ಬಿಟ್ಟು ನಾನಾವತಾರಗಳಲ್ಲಿ ಜನ ಜನ್ಮ ತಾಳೋದಕ್ಕೆ ಭೂಮಿ ಮೇಲೆ ಇದು ಒಂದು ನೆಪ ಅಷ್ಟೇನೆ. ಸೊ ಅವಾಗ ಋಷಿಗಳು ಹೇಳ್ತಾರಂತ, ಆಯ್ತು ಹಂಗಿದ್ರ ಅವನ ಬದ್ಲಿ ಶಾಪನ ನೀ ಸ್ವೀಕರಿಸು. ಅವಾಗ ಶ್ರೀಹರಿ ಆಯ್ತು ಹಂಗಿದ್ರ ಹಂಗ ಆಯ್ತು, ನೀ ಹೇಳಿದಂಗನ ಆಗ್ಲಿ, ನನ್ನ ಭಕ್ತ ಶ ಭಕ್ತನ ಶಾಪವನ್ನ ನಾನು ಸ್ವೀಕಾರ ಮಾಡ್ತೇನೆ. ಸ್ವೀಕಾರ ಮಾಡಿ ಭೂಮಿ ಮೇಲೆ ನಾನಾ ಅವತಾರಗಳಲ್ಲಿ ನಾನು ಜನ್ಮ ತಾಳ್ತೇನೆ. ಸೊ ಹಿಂಗಾಗಿ ಆ ಮುಂದೆ ನಾರಾಯಣ ದಶಾವತಾರಗಳನ್ನ ಆ ಅವತಾರ ಮಾಡ್ತಾನ. ಭೂಮಿ ಮೇಲೆ ದಶಾವತಾರಗಳಿಂದ ಜನ್ಮವನ್ನ ತಾಳಿ ಸಕಲ ಭಕ್ತರನ್ನ ಉದ್ಧಾರ ಮಾಡ್ತಾನ. ದಶಾವತಾರಗಳಷ್ಟೇ ಅಲ್ಲದೆ ನಾರಾಯಣ ಶ್ರೀನಿವಾಸನು ಬೇರೆ ಬೇರೆ ಎಷ್ಟೊಂದು ಅವತಾರಗಳವ. ಆ ಎಲ್ಲ ಅವತಾರಗಳಲ್ಲಿ ದತ್ತಾತ್ರೇಯ ಅವತಾರವು ಒಂದು ಅಂತ ಹೇಳಿ ಶ್ರೀ ಗುರುಚರಿತ್ರೆ ಒಳಗ ಬಹಳ ಚಂದ ವಿವರಣೆ ಮಾಡ್ಯಾರ. ನನಗೆ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಹೇಳಿ ಭಾಳ ಅನ್ನಿಸ್ತು. ಹಿಂಗಾಗಿ ನಾ ಇದು ಈ ಒಂದು ಅಧ್ಯಾಯವನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ.
ಯಾರೆಲ್ಲ ಈ ಅಧ್ಯಾಯನ ಭಾಳ ಪ್ರೀತಿಯಿಂದ ಭಕ್ತಿಯಿಂದ ಕೇಳಿದ್ರಿ, ನಿಮ್ಮೆಲ್ಲರಿಗೂ ಭಾಳ thanks. ನಿಮ್ಮೆಲ್ಲರ ಮೇಲೂ ಆ ದೇವರ ಆಶೀರ್ವಾದ ಸದಾ ಇರಲಿ
ಅಂಥೇಳಿ ನಾ ಆಶಿಸ್ತೇನೆ. ಆ್ಯಂಡ್ ಮತ್ತು ಮುಂದಿನ vlog ಒಳಗೆ ಸಿಗೋಣ ಅಂತ. Thank you for watching. Bye bye.